ಬೈಬಲ್ನಲ್ಲಿ ಈ ಕತೆ ಮರೆತ ಕತೆ. ಈ ಕತೆ ಚಿಕ್ಕದು, ಆದರೆ ಸತ್ಯ ದೊಡ್ಡದು. ನೀವು ಕೇಳಿರದ ಬೈಬಲ್ ಕತೆ ಇದು. ದೇವರು ಈ ಕಥೆಯ ಮೂಲಕ ನಿಮ್ಮೊಡನೆ ಮಾತನಾಡಬಹುದು. ಹಲೋ ಫ್ರೆಂಡ್ಸ್, ಇದು ಬೈಬಲ್ ನೀತಿ ಕಥೆಗಳು, ಬೈಬಲ್ನ ಮರೆತು ಹೋದ ಚಿಕ್ಕ ಕಥೆಗಳ ಸರಣಿ. ಪ್ರಿಯ ಸ್ನೇಹಿತರೆ, ಇಂದು ನಾವು ಒಬ್ಬ ಅಸಾಧಾರಣ ವೀರನ ಬಗ್ಗೆ ತಿಳಿಯೋಣ. ಎಡಗೈಯವನಾದ Ehud. ದೇವರು ಅವನನ್ನು ಆರಿಸಿಕೊಂಡು ಒಂದು ರಹಸ್ಯ ಆಯುಧದ ಮೂಲಕ ಮೋವಾಬ್ ರಾಜನನ್ನು ಸೋಲಿಸಿ ಇಸ್ರಾಯೇಲರಿಗೆ ಎಂಬತ್ತು ವರ್ಷಗಳ ಶಾಂತಿಯನ್ನು ತಂದುಕೊಟ್ಟನು. ಇದು ನಂಬಿಕೆಯ ಅದ್ಭುತ ಜಯದ ಕಥೆಯಾಗಿದೆ. ಆ ಕಾಲದಲ್ಲಿ ಇಸ್ರಾಯೇಲರು ತಿರುಗಿ ಯೆಹೋವನ ದೃಷ್ಟಿಯಲ್ಲಿ ದ್ರೋಹಿಗಳಾದರು. ಆದ್ದರಿಂದ ದೇವರು ದ್ರೋಹದ ನಿಮಿತ್ತ ಮೋವಾಬ್ ದೇಶದ ರಾಜ ಎಗ್ಲೋನನನ್ನು ಇಸ್ರಾಯೇಲ್ ಮೇಲೆ ಆಳಲು ಬಿಟ್ಟನು. ಎಗ್ಲೋನ್ ತುಂಬ ಕೊಬ್ಬಿದವನು. ಅವನು ಭಾರೀ ತೂಕವುಳ್ಳವನಾಗಿದ್ದನು. ಅವನು ಅಮೋನಿಯರನ್ನು ಅಮಾಲೇಕ್ಯರನ್ನು ಕೂಡಿಸಿಕೊಂಡು ಇಸ್ರಾಯೇಲರ ಮೇಲೆ ದಾಳಿ ಮಾಡಿ ಖರ್ಜೂರ ನಗರದ ಭೂಮಿಯನ್ನು ಆಕ್ರಮಿಸಿಕೊಂಡನು. ಇಸ್ರಾಯೇಲ್ ಜನರು ಹದಿನೆಂಟು ವರ್ಷಗಳ ಕಾಲ ಎಗ್ಲೋನ್ಗೆ ತೆರಿಗೆ ಕೊಡಬೇಕಾಯಿತು. ಇಸ್ರಾಯೇಲ್ಯರು ದಾಸರಂತೆ ಬದುಕಿದರು. ಇಸ್ರಾಯೇಲರು ದೇವರ ಬಳಿ ಗೋಳಾಡಿದರು. ಆತನು ಅವರನ್ನು ರಕ್ಷಿಸುವುದಕ್ಕೋಸ್ಕರ ಬೆನ್ಯಾಮೀನ್ ಕುಲದ ಗೇರನ ಮಗನಾದ ಎಹೂದನನ್ನು ಎಬ್ಬಿಸಿದನು. ಅವನು ಎಡಗೈಯವನು. ಇದು ಅವನ ರಹಸ್ಯ ಶಕ್ತಿಯಾಗಿತ್ತು. Ehud ತನಗೋಸ್ಕರ ಒಂದು ವಿಶೇಷ ಆಯುಧ ಮಾಡಿಕೊಂಡನು. ಎರಡು ಚೂಪಾದ ಕತ್ತಿ, ಸುಮಾರು ಹದಿನೆಂಟು ಇಂಚು ಉದ್ದ. ಅದನ್ನು ಅವನು ತನ್ನ ಬಲಗೈ ತೊಡೆಗೆ ರಹಸ್ಯವಾಗಿ ಕಟ್ಟಿಕೊಂಡನು. ಎಡಗೈಯವನಾದ್ದರಿಂದ ಬಲಗಡೆಯಲ್ಲಿ ಇಟ್ಟುಕೊಂಡನು. ರಕ್ಷಕರು ಸಾಮಾನ್ಯವಾಗಿ ಬಲಗೈಯನ್ನು ಪರೀಕ್ಷಿಸುತ್ತಾರೆ. ಇಸ್ರಾಯೇಲ್ ಜನರು ತೆರಿಗೆಯನ್ನು ಕೊಡಲು ಎಹೂದನನ್ನು ಎಗ್ಲೋನನ ಅರಮನೆಗೆ ಕಳಿಸಿದರು. Ehud ರಾಜನ ಬಳಿ ಹೋದನು. ಎಹೂದನು ತೆರಿಗೆಯನ್ನು ಒಪ್ಪಿಸಿದ ಮೇಲೆ ಅದನ್ನು ಹೊತ್ತುಕೊಂಡು ಬಂದ ಆಳುಗಳನ್ನು ಕಳಿಸಿಬಿಟ್ಟು ಅವನು ಹೇಳಿದನು, ಅರಸನೇ, ನಿನಗೆ ತಿಳಿಸತಕ್ಕದೊಂದು ರಹಸ್ಯವದೆ ಅಂದನು. ಎಗ್ಲೋನ್ ಕುತೂಹಲದಿಂದ ತನ್ನ ಸೇವಕರನ್ನು ಹೊರಗೆ ಕಳಿಸಿದನು. ರಾಜ ಅವನನ್ನು ತನ್ನ ಅರಮನೆಯ ಮೇಲ್ಭಾಗದಲ್ಲಿ ತಂಪಾದ ಖಾಸಗಿ ಕೋಣೆಗೆ ಎಹೂದನನ್ನು ಕರೆದುಕೊಂಡು ಹೋದನು. ಅರಸನು ತನ್ನ ತಂಪಾದ ಕೋಣೆಯಲ್ಲಿ ಒಬ್ಬನೇ ಕೂತುಕೊಂಡಿದ್ದಾಗ ಎಹೂದನು ಅವನ ಬಳಿಗೆ ಹೋಗಿ, ನಿನಗೆ ಹೇಳಬೇಕಾದದೊಂದು ದೈವೋಕ್ತಿ ಇದೆ ಅನ್ನಲು ಅರಸನು ಸಿಂಹಾಸನದಿಂದ ಏಳುತ್ತಿದ್ದಾಗ ಆಗ ಎಹೂದನು ಎಡಗೈ ಚಾಚಿ ಬಲಗಡೆಯ ಸೊಂಟಕ್ಕೆ ಕಟ್ಟಿದ ಕತ್ತಿಯನ್ನು ಹಿಡಿದು ಅವನ ಹೊಟ್ಟೆಯಲ್ಲಿ ತಿವಿದನು. ಕತ್ತಿ ಎಷ್ಟು ಆಳಕ್ಕೆ ಹೋಯಿತೆಂದರೆ ಹಿಡಿಕೆಯೂ ಒಳಗೆ ಹೋಯಿತು. ಎಗ್ಲೋನನ ಕೊಬ್ಬು ಕತ್ತಿಯನ್ನು ಮುಚ್ಚಿಕೊಂಡಿತು. ರಾಜನ ಹೊಟ್ಟೆಯಿಂದ ಗಲೀಜು ಹೊರಬಂದಿತು. ಭಯಂಕರ ವಾಸನೆಯಿಂದ ಕೋಣೆ ತುಂಬಿಕೊಂಡಿತು.
Ehud ಕತ್ತಿಯನ್ನು ಹೊರತೆಗೆಯದೆ ಬಾಗಿಲನ್ನು ಹಾಕಿ ಹೊರಗೆ ಬಂದನು. ಸೇವಕರು ಬಾಗಿಲು ತೆಗೆಯಲು ಯತ್ನಿಸಿದರು. ಅರಸನು ತಂಪಾದ ಕೋಣೆಗೆ ಸೇರಿದ ಪಾಯಖಾನೆಗೆ ಹೋಗಿರಬೇಕು ಅಂದುಕೊಂಡು ತಮಗೆ ಬೇಸರವಾಗುವ ತನಕ ಕಾಯುತ್ತಾ ಇದ್ದರು. ಆದರೂ ಕದಗಳು ತೆರೆಯಲ್ಪಡದೇ ಇರುವುದನ್ನು ನೋಡಿ ಬೀಗದ ಕೈಯನ್ನು ತೆಗೆದುಕೊಂಡು ಬಾಗಿಲನ್ನು ತೆರೆಯಲು ರಾಜ ಸತ್ತು ಬಿದ್ದಿದ್ದನು. ಎಹೂದ್ ತ್ವರಿತವಾಗಿ ತಪ್ಪಿಸಿಕೊಂಡು ಸೆಯೀರಾ ಎಂಬಲ್ಲಿಗೆ ಬಂದು ಎಫ್ರಾಯೀಮ್ ಪರ್ವತ ಪ್ರದೇಶದಲ್ಲಿ ಕೊಂಬನ್ನು ಊದಿ ಇಸ್ರಾಯೇಲ್ ಜನರನ್ನು ಕರೆದು, ಯೆಹೋವನು ನಿಮ್ಮ ಶತ್ರುಗಳಾದ ಮೋವಾಬ್ಯರನ್ನು ನಿಮ್ಮ ಕೈಗೆ ಒಪ್ಪಿಸಿದ್ದಾನೆಂದು ಹೇಳಲು, ಅವರು ಅವನನ್ನು ಹಿಂಬಾಲಿಸಿ ಮೋವಾಬಿಗೆ ಹೋಗುವ ಹಾಯಗಡಗಳನ್ನೆಲ್ಲ ಹಿಡಿದರು, ಯಾರನ್ನೂ ದಾಟಗೊಡಲಿಲ್ಲ. ಅವರು ಆ ಕಾಲದಲ್ಲಿ ಪುಷ್ಟರೂ ಪರಾಕ್ರಮಿಗಳೂ ಆದ ಸುಮಾರು ಹತ್ತು ಸಾವಿರ ಮಂದಿ ಮೋವಾಬ್ಯರನ್ನು ಒಬ್ಬನೂ ತಪ್ಪಿಸಿಕೊಳ್ಳದಂತೆ ಹತಮಾಡಿದರು. ಆ ದಿನದಿಂದ ಇಸ್ರಾಯೇಲ್ ಎಂಬತ್ತು ವರ್ಷಗಳ ಕಾಲ ಶಾಂತಿಯಲ್ಲಿ ಬದುಕಿತು. ದೇವರು ಒಬ್ಬ ಎಡಗೈಯವನ ಮೂಲಕ ದೊಡ್ಡ ರಕ್ಷಣೆ ಮಾಡಿದನು. ಏಕೆಂದರೆ ನಂಬಿಕೆ ಇದ್ದರೆ ಸಣ್ಣದರಿಂದಲೂ ದೊಡ್ಡ ಜಯ ಸಾಧ್ಯ.